ಸಮಸ್ಯೆಗಳೆಲ್ಲರೂ ಕೂಡಿರುತ್ತ ಗುರುಗಳೇ ಅಂತ ಅಂದಾಗ ಸಪ್ತಮದಲ್ಲಿ ಶನಿಯ ದೃಷ್ಟಿ ಖಂಡಿತವಾಗಿದೆ. ನಿಮ್ಮ ಬೆಳವಣಿಗೆ, ನಿಮ್ಮ ಏಳಿಗೆ, ನೀವು ಏನು ತಗೊಂಡ್ರೂ ಸಹ ಅಸೂಯೆ ಪಡ್ತಾರೆ, ಏನು ಮಾತಾಡೋರು ಸಹ ಒಂದು ರೀತಿಯಾದಂತಹ ಭಿನ್ನ ಅಭಿಪ್ರಾಯಗಳನ್ನು ನಡೆಸ್ಕೊಳ್ಳುವಂತಹ ಜನಗಳು ಖಂಡಿತವಾಗಿರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅವಮಾನಗಳನ್ನು ಮಾಡುವಂತಹ ಕುಹಕ ಮನಸ್ಸುಗಳು ನಿಮ್ಮ ಜೊತೆಯಲ್ಲಿರ್ತಾರೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ದೋಷದಲ್ಲಿರುವಂತಹ ಶನಿಗ್ರಹ ದೋಷಕ್ಕೋಸ್ಕರವಾಗಿ, ಜೊತೆಯಲ್ಲಿ ಕುಜಗ್ರಹದ ಆಗಾಗಲೇ ಬದಲಾವಣೆಗೋಸ್ಕರವಾಗಿ. ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ನೀವು ನೋಡ್ತಿದ್ದೀರಾ Gnana Sampada ವಾಹಿನಿ ಯೂಟ್ಯೂಬ್ ಚಾನಲಲ್ಲಿ. ನಾನು ನೋಡುವಂಥದ್ದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ನಾಲ್ಕರಲ್ಲಿ ಯಾವ ರೀತಿಯಾದಂತಹ ಗ್ರಹಗಳಿಗೆ ಗ್ರಹಗತಿಗಳಿತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾದರೂ ಯೋಗ ಫಲಗಳನ್ನು ತಂದುಕೊಡುವಂತಹ ಏನಾದರೂ ಅದೃಷ್ಟಗಳು ನಮಗೆ ಕೂಡ ಬಂದಿದೆಯಾ ಅನ್ನುವಂತಹ ನೋಡುವಂತಹ ಒಂದು ವಿಚಾರಕ್ಕೆ ಹೋದಾಗ ನಾನು Kanya ರಾಶಿಗೆ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. Kanya ರಾಶಿಯಲ್ಲಿ ನೋಡಿ, Kanya ರಾಶಿಗೆ ಅಂತಹ ದೊಡ್ಡ ಮಟ್ಟದ ಲಾಭವೂ ಇರಲಿಲ್ಲ ಅಥವಾ ನಷ್ಟವೂ ಇರಲಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚಂದ್ರ ಮತ್ತು ಕೇತುವಿನ ಸಮ್ಮಿಲನವಾಗಿತ್ತು. ಕೇತುಗ್ರಹ ಯಾವಾಗಲೂ ಸಹ ಎರಡೂವರೆ ವರ್ಷಗಳಿಂದ ಕುಳಿತಂತಹ ಕೇತುಗ್ರಹ ಈ Kanya ರಾಶಿಯವರಿಗೆ ಯಾವಾಗಲೂ ಸಹ ದೇಹದಲ್ಲಿ ಸುಸ್ತು, ಸಂಕಟ, ಆಯಾಸದ ವಾತಾವರಣ, ಸಣ್ಣ ಸಣ್ಣ ತರಚಿದ ಗಾಯಗಳಾಗುವಂಥದ್ದು, ವಾಹನಗಳಲ್ಲಿ ಸುಮ್ಮ ಸುಮ್ಮನೆ ಸಣ್ಣ ಸಣ್ಣ ಜಾರಿ ಬೀಳುವಂತಹ ವಾತಾವರಣಗಳಿಂದ Kanya ರಾಶಿಯವರು ಜಾಸ್ತಿ ಕೂಡಿಕೊಂಡಿದ್ರು. ಏನ್ರಿ ಸುಮ್ಮನೆ ಹೋಗ್ತಿರ ಎಳುವುದೇ ಕಾಲು ಕಿತ್ತೋಯ್ತು ಅನ್ನುವಂತಹ ವಾತಾವರಣಗಳು, ಅಂದರೆ ದೇಹದ ಹೊರಭಾಗದ ಸಣ್ಣ ಪುಟ್ಟ ಗೊಂದಲಗಳು, ಗಾಯಗಳು, ಆಯಾಸಗಳು, ಸುಸ್ತು, ಸಂಕಟದ ವಾತಾವರಣ, ಪ್ರಯತ್ನಿಸಿದ ಕೆಲಸದಲ್ಲೂ ಸಹ ನಷ್ಟದ ವಾತಾವರಣವನ್ನು ಉಂಟು ಮಾಡ್ತಿದ್ದಂತಹ Kanya ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಂದು ರೀತಿಯಾದಂತಹ ಅದೃಷ್ಟದ ದಿನಗಳು ಅಂತ ಹೇಳ್ಬೋದು. ಅಂದರೆ ದೊಡ್ಡ ಮಟ್ಟದ ಲಾಭ ಅಂತ ಅನ್ಕೊಂಡ್ಬೇಡಿ, ದೊಡ್ಡ ಮಟ್ಟದ ನಷ್ಟ ಅನ್ಕೊಂಡ್ಬೇಡಿ, ಮಿಶ್ರ ಫಲಗಳಿಂದ ಕೂಡಿರುವಂತಹ ರಾಶಿಯಾಗಿರುತ್ತೆ Kanya Rashi ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಹಳ ಮಾರಕನಾದಂತಹ ಕೇತುಗ್ರಹ ಬದಲಾವಣೆಯನ್ನು ಮಾಡ್ತಾನೆ. ಬದಲಾವಣೆಯನ್ನು ಮಾಡಿದಂತಹ ಕೇತುಗ್ರಹ ನಿಮಗೆ ದೇಹದ ಆರೋಗ್ಯದಲ್ಲಿ ಉತ್ತಮವಾದಂತಹ ಅನುಕೂಲತೆಗಳನ್ನು ಮಾಡಿ ಹೋಗ್ತಿರ್ತಾನೆ. ಶುಭ ಕಾರ್ಯಗಳಲ್ಲಿ ಅಡೆತಡೆವಾದಂತಹ ಅದನ್ನೆಲ್ಲವೂ ಸಹ ಸರಿ ಮಾಡ್ತಾ ಹೋಗ್ತಿರ್ತಾನೆ. ಶತ್ರು ಬಾಧೆಗಳಿಂದ ಕೂಡಿದಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶತ್ರುಗಳಿಂದ ವಿಮುಕ್ತರನ್ನಾಗಿ ಮಾಡಿ ಹೊಸ ಹೊಸ ಸ್ನೇಹಿತರನ್ನ, ಹೊಸ ಹೊಸ ಬಳಗವನ್ನ, ಸ್ನೇಹಿತರ ಕಷ್ಟ ಅಂತ ಅಂದಾಗ ಯಾರಾದರೂ ನೆರವಾಗುವಂತಹ ಉತ್ತಮವಾದಂಥ ಯೋಗ್ಯ ಸ್ನೇಹಿತರನ್ನ ತಂದುಕೊಡ್ತಾನೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ. ಜೊತೆಯಲ್ಲಿ ಆಗಾಗಲೇ ಸಣ್ಣ ಪುಟ್ಟ ಗಾಯಗಳು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಿತ್ತಲ್ಲ, ಅದೆಲ್ಲವೂ ಸಹ ಬದಲಾವಣೆಗಳಾಗಿ ದೃಢಕಾಯವಾದಂತಹ ವಾತಾವರಣ, ಜೊತೆಯಲ್ಲಿ ಶುಭ ಕಾರ್ಯಗಳೇ ಅನುಕೂಲವಾದಂತಹ ವಾತಾವರಣ. ಯಾಕೆ ಅಂದರೆ ದಶಮ ಸ್ಥಾನದಲ್ಲಿ ಗುರು ಬರ್ತಾರೆ. ದಶಮ ಸ್ಥಾನದಲ್ಲಿ ಗುರು ಬಂದಾಗ ಅದು ಏನಂತ ಸಮಸ್ಯೆಗಳೇನು ಮಾಡೋದಿಲ್ಲ. ಆದ್ದರಿಂದ ಉತ್ತಮವಾದಂತಹ ದಿನಗಳು ಆಗಿರುತ್ತೆ. ಹಾಗಾದರೆ ಸಮಸ್ಯೆಗಳೆಲ್ಲರೂ ಕೂಡಿರುತ್ತ ಗುರುಗಳೇ ಅಂತ ಅಂದಾಗ ಸಪ್ತಮದಲ್ಲಿ ಶನಿಯ ದೃಷ್ಟಿ ಖಂಡಿತವಾಗಿದೆ. ನಿಮ್ಮ ಬೆಳವಣಿಗೆ, ನಿಮ್ಮ ಏಳಿಗೆ, ನೀವು ಏನು ತಗೊಂಡ್ರೂ ಸಹ ಅಸೂಯೆ ಪಡ್ತಾರೆ, ಏನು ಮಾತಾಡೋರು ಸಹ ಒಂದು ರೀತಿಯಾದಂತಹ ಭಿನ್ನ ಅಭಿಪ್ರಾಯಗಳನ್ನು ನಡೆಸ್ಕೊಳ್ಳುವಂತಹ ಜನಗಳು ಖಂಡಿತವಾಗಿರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಅವಮಾನಗಳನ್ನು ಮಾಡುವಂತಹ ಕುಹಕ ಮನಸ್ಸುಗಳು ನಿಮ್ಮ ಜೊತೆಯಲ್ಲಿರ್ತಾರೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ದೋಷದಲ್ಲಿರುವಂತಹ ಶನಿಗ್ರಹ ದೋಷಕ್ಕೋಸ್ಕರವಾಗಿ, ಜೊತೆಯಲ್ಲಿ ಕುಜಗ್ರಹದ ಆಗಾಗಲೇ ಬದಲಾವಣೆಗೋಸ್ಕರವಾಗಿ ನೀವು ಸಹ ಶನಿಮಾತ್ಮನ ಜಾ ಧ್ಯಾನ, ಹನುಮಂತನ ಉಪಾಸನೆಯನ್ನು ಪ್ರತಿ ಶನಿವಾರ ಶನಿವಾರ ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಹೋಗಿ ಮಾಡಿ ಅನುಕೂಲಕರವಾಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೀನಿ.